ಇವತ್ತು ಅರಕೇರಿ ಗ್ರಾಮ ಪಂಚಾಯಿತಿಯ ಸುರ್ದೇನ್ಪುರದಲ್ಲಿ ನಾವು ಕಾಮಗಾರಿ ವೀಕ್ಷಣೆ ಮಾಡಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಅರಕೆರೆ ಗ್ರಾಮ ಪಂಚಾಯಿತಿಯ ಸುರ್ದೇನ್ಪುರದಲ್ಲಿ ನಮ್ಮ ಮುಖಂಡರನ್ನ ಭೇಟಿ ಆಗಬೇಕು ಅಂತೇಳಿ ಬೆಳಗ್ಗೆನೆ ಬಂದೆ.
ಸರ್, ಒಂದು ಸೆಕೆಂಡ್.
ಇವತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೀತಾ ಐತೆ ಗ್ರಾಮ ಪಂಚಾಯತಿದು. ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಪಕ್ಷ ಆಧಾರಿತವಾದಂಥ ಚುನಾವಣೆ ಅಲ್ದಿದ್ರು ಕೂಡ ಎಲ್ಲೋ ಒಂದ್ ಕಡೆ ಪಕ್ಷಗಳ ಬೆಂಬಲದಿಂದನೇ ಅನಿವಾರ್ಯವಾಗಿ ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡಿರ್ತಾರೆ. ಇವತ್ತು ನಾವು ಪೂರ್ವಭಾವಿಯಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕೂಡ ಅನೇಕ ಸಭೆಗಳನ್ನು ಮಾಡಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಾವು ಯಾವ ತರ ಗೆಲ್ಲಬೇಕು, ಯಾವ ತರ ಕಾರ್ಯತಂತ್ರವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಅನೇಕ ಸಭೆಗಳನ್ನ ರಾಜ್ಯ ಮಟ್ಟದಲ್ಲಿ, ನಮ್ಮ ಕ್ಷೇತ್ರ ಮಟ್ಟದಲ್ಲೂ ಕೂಡ ನಾವು ಮಾಡಿದ್ದೀವಿ. ಇವತ್ತು ನಾನು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ನಮ್ಮ ಬೆಂಬಲಿಗರಿಗೆ, ಯಾರು ಬೆಂಬಲಿಗರು ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ, ಅವರ ಗೆಲುವಿಗೆ ಸಹಕಾರಿ ಆಗ್ತದೆ. ಯಾಕಂದ್ರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಗ್ರಾಮದ ಅಭಿವೃದ್ಧಿಗೆ ಯಾರು ಕೆಲಸ ಮಾಡುವಂತ ಆಸಕ್ತಿ ಇರ್ತಾರೋ ಅಂಥವ್ರನ್ನ ಗೆಲ್ಲಿಸಿದ್ರೆ ಮಾತ್ರ ಗ್ರಾಮಗಳ ಅಭಿವೃದ್ಧಿ ಆಗ್ತದೆ. ಬಹಳ ಪ್ರಮುಖವಾದಂಥ ಚುನಾವಣೆ. ಅದರಲ್ಲಿ ಕೂಡ ನಾವು ಇವತ್ತು ಗ್ರಾಮಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಮ್ಮ ಸರ್ಕಾರದಿಂದ, ಯಡಿಯೂರಪ್ಪ ಅವರ ನೇತೃತ್ವದ ಸರ್ಕಾರದಲ್ಲಿ ನಾವು ಮಾಡಿದ್ದೀವಿ. ಇವತ್ತು ನಮ್ಮ ಬೆಂಬಲಿಗರು ಅಂತ ಹೇಳ ಚುನಾವಣೆಗಳ ಸ್ಪರ್ಧೆ ಮಾಡಿದ್ದಾರೆ. ಇದು ಪಕ್ಷಾತೀತವಾದ ಚುನಾವಣೆ ಆದ್ರೂ ಕೂಡ ಗ್ರಾಮಗಳಲ್ಲಿ ಆ ಗುಂಪುಗಳಂತೂ ವಿಂಗಡ್ಕೊಂತವೆ. ಸೊ ವಿಂಗಡಿಸಿ ಇವತ್ತು ಆ ಚುನಾವಣೆಯಲ್ಲಿ ಗೆಲ್ತಾರೆ. ಕಳೆದ ಸರಿ ನಮ್ದು ಇಪ್ಪತ್ತಾರು ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತ್ ಮೂರು ಗ್ರಾಮ ಪಂಚಾಯತಿಗಳು ಭಾರತೀಯ ಜನತಾ ಪಾರ್ಟಿ ಬೆಂಬಲಿಗರಾಗಿದ್ರು. ಇವತ್ತು ಕೂಡ ಅಷ್ಟೇ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಏನು ಇಪ್ಪತ್ತು ಗ್ರಾಮ ಪಂಚಾಯತಿಗಳಿದೆ, ಇನ್ನು ಆರು ಗ್ರಾಮ ಪಂಚಾಯತಿ ನಗರಸಭೆಗೆ ಹೋಗಿದೆ. ಈ ಇಪ್ಪತ್ತ ಗ್ರಾಮ ಪಂಚಾಯತಿಗಳಲ್ಲಿ ಕನಿಷ್ಠ ಇಪ್ಪತ್ತು ಕೂಡ ನಾವು ಗೆಲ್ಲುವಂತ ಒಂದು ನಮ್ಮ ಬೆಂಬಲಿಗರು ಗೆಲ್ಲುವಂತ ಒಂದಿದೆ. ಇವತ್ತು ನಾವು ಎಲ್ಲೂ ಕೂಡ ಚುನಾವಣಾ ಪ್ರಚಾರಕ್ಕೆ ನಾವು ಹೋಗ್ತಾ ಇಲ್ಲ. ಸುಮ್ಮನೆ ನಮ್ಮ ಕಾರ್ಯಕರ್ತರನ್ನು ಭೇಟಿ ಮಾಡುವಂಥದ್ದು, ಆ ಕಾಮಗಾರಿಗಳ ವೀಕ್ಷಣೆ ಮಾಡುವಂತ ಕೆಲಸ ಮಾಡಿದ್ದೀನಿ. ಉಳಿಕೆದು ನಮ್ಮ ಮುಖಂಡರುಗಳು ಆ ಗ್ರಾಮದ ಚುನಾವಣೆಗಳನ್ನ ನಡೆಸುವಂತ ಸಾಮರ್ಥ್ಯ ಅವ್ರಿಗಿದೆ. ಖಂಡಿತವಾಗಿ ಕೂಡ ಎಲ್ಲಾ ಕ್ಷೇತ್ರಗಳಲ್ಲೂ ಬಹುತೇಕ ನೂರಕ್ಕೆ ತೊಂಬತ್ತು ಭಾಗ ಗ್ರಾಮ ಪಂಚಾಯತಿ ಸದಸ್ಯರುಗಳು ಯಾರು ನಮ್ಮ ಬೆಂಬಲಿಗರು ಅಂತಿದ್ದಾರೆ, ಅವರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೋಡ್ರಿ, ಈಗ ಕೋವಿಡ್ ಸಂದರ್ಭ, ಈ ಸಂದರ್ಭದಲ್ಲಿ ಇವತ್ತು ಅವರಿಗೆ ಸಂಬಳ ಕೊಡೋಕ್ಕೂ ಕೂಡ ಅಲ್ಲದಂತ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಆರ್ನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ಸಾರಿಗೆ ನೌಕರರು ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಪ್ರತಿಯೊಂದು ಮುಷ್ಕರದಲ್ಲೂ ಕೂಡ ರಾಜಕೀಯವನ್ನ ಬೆರೆಸ್ತಾ ಇದ್ದಾರೆ. ಇವತ್ತು ರೈತ ಸಂಘದ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಒಂದೇ ದಿನದಲ್ಲಿ ಕಾರ್ಯಾಧ್ಯಕ್ಷರಾಗಿ ಬಸ್ಸುಗಳನ್ನು ತಡೀತಕ್ಕಂಥದ್ದು, ಕಲ್ಲುಗಳು ಹೊಡೆಸ್ತಕ್ಕಂಥದ್ದು, ಈ ತರ ಸರ್ಕಾರಕ್ಕೆ ಯಾವತ್ತೂ ಕೂಡ ಸರ್ಕಾರ ಜೊತೆಯಲ್ಲಿದ್ದು ಮಾತುಕತೆಯನ್ನು ಮಾಡಬೇಕು. ಇವರು ಮಾತುಕತೆಯನ್ನು ಮಾಡದೆ ಕಳೆದ ಸರಿ ನಿನ್ನೆ ಕಾಂಗ್ರೆಸ್ ಅವರೆಲ್ಲ ಕೂಡ ಡಿ ಕೆ ಶಿವಕುಮಾರ್ ಎಲ್ಲ ಬೆಂಬಲ ಕೊಟ್ಟವ್ರೆ. ನಿಮ್ದೇ ಸರ್ಕಾರ ಇತ್ತಲ್ಲ, ನಿಮ್ಮನ್ನ ಮಾಡಬೇಡ ಅಂತ ಅಡ್ಡಾಗ್ದವನು ಯಾರು? ಇವತ್ತು ಎಲ್ಲಾದ್ರಲ್ಲೂ ರಾಜಕೀಯವನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾನು ಕೈ ಮುಗಿದು ಕೇಳ್ಕೊಳ್ತಕ್ಕಂಥದ್ದು, ಸಾರಿಗೆ ನೌಕರರು ದಯವಿಟ್ಟು ಅವ್ರ ಮಾತು ಕೇಳೋದು ಬೇಡ. ಇವತ್ತು ನಮ್ಮ ಮಂತ್ರಿಗಳು ಕೂಡ ಅವರನ್ನ ಸಭೆ ಕರೆದಿದ್ದಾರೆ, ಹೋಗಲ್ಲಿ ಮಾತುಕತೆಯ ಮುಖಾಂತರ ಬಗೆಹರಿಸ್ಕೊಳ್ಬೇಕೇ ಹೊರತು ಇವತ್ತು ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನ ಖಂಡಿತವಾಗಿ ಕೂಡ ಸಾರಿಗೆ ನೌಕರರು ಮಾಡಬಾರ್ದು. ಗೊತ್ತು ಅವ್ರಿಗೂ ಸಮಸ್ಯೆಗಳಿದೆ ಅದನ್ನ, ಆದ್ರೆ ಏಕಾಏಕಿ ದಿಢೀರ್ ಅಂತೇಳಿ ಎಲ್ಲಾ ಕಡೆ ಬರೀ ಮುಷ್ಕರಗಳು, ಸ್ಟ್ರೈಕ್ಗಳು ಮಾಡಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಗೋಹತ್ಯೆಯನ್ನ ನಿಷೇಧ ಮಾಡಿದ್ವಿ ನಾವೆಲ್ಲ ಕೂಡ, ಏನ್ ತಪ್ಪಿದೆ? ಇವತ್ತು ಸುಲ್ತಾನ್ಪುರದಲ್ಲಿ ಗೋವುಗಳು ತಿನ್ಬೇಕು ಅಂತಾರೋ ಉಳಿಸ್ಬೇಕು ಅಂತ ಹೇಳ್ತಾರೆ. ಇವತ್ತು ನಮ್ಮ ದೇಶದ ಸಂಸ್ಕೃತಿ ಅದರದ್ದು. ಇವತ್ತು ವಯಸ್ಸಾದ ಹಸುಗಳನ್ನ ನಾವೇ ಸಾಕ್ತೀವಿ, ಸರ್ಕಾರದಿಂದ ಗೋಶಾಲೆಗಳನ್ನ ಮಾಡ್ತೀವಿ. ನಿಮ್ಗೆ ಆಗ್ಲಿಲ್ಲ ಅಂದ್ರೆ ನಮಗ್ ಕೊಡ್ರಿ, ಅದರಲ್ಲೂ ಕೂಡ ರಾಜಕೀಯ ಮಾಡ್ತಕ್ಕಂಥದ್ದು. ಇವತ್ತು ಎ ಪಿ ಎಂ ಸಿ ಕಾಯ್ದೆಯನ್ನ ಜಾರಿಗೆ ತಗೊಂಡ್ಬಂದಿದೀವಿ. ಇವತ್ತು ರೈತ ಅವನು ಬೆಳೆದಂತ ಬೆಳೆ ಅವ್ನು ಎಲ್ಲಾದ್ರೂ ಮಾರ್ಕೊಂತಾನೆ. ಎ ಪಿ ಎಂ ಸಿ ಅಲ್ಲೇ ತಗೊಂಡಾಗ ಅಲ್ಲಿ ಏಜೆಂಟ್ ಹೇಳ್ದಂಗೆ ಮಾಡ್ಬೇಕು ಅಂತಿಲ್ಲ. ಇವತ್ತು ಸರ್ಕಾರ ಮುಕ್ತವಾದಂತ ಅವಕಾಶವನ್ನು ಕೊಟ್ಟಿದೆ. ಆದ್ರೆ ಇವತ್ತು ಏಜೆಂಟರ ಪರವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಕೆಲವು ರೈತ ಸಂಘಟನೆ ನಿಂತ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವು ಕೂಡ ನಮ್ಮ ಯಲಹಂಕದಲ್ಲಿ ಸಿಂಗನಾಯಕನಹಳ್ಳಿಯಲ್ಲಿ ಇವತ್ತು ನಮ್ಮ ರೈತರನ್ನ, ವರ್ತಕರನ್ನ ಕರೆದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ನೀತಿ ಏನು ಅನ್ನೋದ್ರ ಬಗ್ಗೆ ಅವರಿಗೆ ಅರಿವನ್ನು ಉಂಟು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ದಯವಿಟ್ಟು ಇವತ್ತು ವಿರೋಧ ಪಕ್ಷ ಇವತ್ತು ಹತಾಶರಾಗಿದ್ದಾರೆ ಅವರೆಲ್ಲ ಕೂಡ. ಮೊನ್ನೆ ಉಪಚುನಾವಣೆಯಲ್ಲೂ ಕೂಡ ಶಿರಾ ಮತ್ತು ಆರ್ ಆರ್ ನಗರದಲ್ಲಿ ಹೀನಾಯವಾಗಿ ಸೋತೋದ್ರು ಅವರೆಲ್ಲ ಕೂಡ. ಅವ್ರು ಒಂಥರ ಎಲ್ಲೋ ಒಂದ್ ಕಡೆ ಮಾಡಿ ಗಲಭೆಗಳನ್ನು ಸೃಷ್ಟಿ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಆಸ್ಪದ ಕೊಡಬಾರ್ದು. ನಿಮ್ದು ಏನೇ ಸಮಸ್ಯೆಗಳಿದ್ರು ಕೂಡ, ಬೇಡಿಕೆಗಳಿದ್ರು ಕೂಡ ಸಂಬಂಧಪಟ್ಟಂತ ಸಚಿವರ ಜೊತೆಯಲ್ಲಿ ಮಾತಾಡಿ ಆ ಬೇಡಿಕೆಯನ್ನು ಈಡೇರಿಸ್ಕೊಳ್ಬೇಕು.